Hi friends, welcome to my YouTube channel. ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಹೋಳ್ಗೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ.
ಅಂತೇಳಿ. ಗೋಧಿ ಹಿಟ್ಟು ಹೋಳ್ಗೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ನಾದ್ಕೋಬೇಕ್ರಿ. ಆಮೇಲೆ ಶೇಂಗಾ ಕಾಳು ಹುರ್ಕೋಬೇಕು. ಹುರಿದು ಸಪ್ಪೆ ತೆಗಿಬೇಕಾಗಿರ್ತೈತಿ, ಆ ಥರ ನೀಟಾಗಿ ಹುರ್ಕೋಬೇಕು ಅದನ್ನು. ನಾದಿರೋ ಹಿಟ್ಟನ್ನು ಒಂದು ಅರ್ಧ ಗಂಟೆ ಇಟ್ಟರೆ ಒಳ್ಳೇದ್ರಿ, ಮೆತ್ತಗಾಗ್ತೈತಿ. ಇಲ್ಲಿ ನೋಡ್ರಿ, ನಾದಿರೋ ಹಿಟ್ಟ ಮತ್ತು ಶೇಂಗಾ ಕಾಳು, ಬೆಲ್ಲ, ಎಣ್ಣೆ ಇಷ್ಟೈತ್ರಿ. ಇದಕ್ಕೆ ಇಷ್ಟು ಬೇಕಾಗ್ತೈತ್ರಿ. ಹಿಟ್ಟು ಸ್ವಲ್ಪ ಜಾಸ್ತಿ ಮೆತ್ತಗೆ ನಾದ್ಕೋಬೇಕ್ರಿ. ಮೈದಾ ಹಿಟ್ಟು ತೊಗೊಂಡ್ರು ನಡಿತೈತಿ, ಗೋಧಿ ಹಿಟ್ಟು ತೊಗೊಂಡ್ರು ನಡಿತೈತಿ, ಹೋಳ್ಗೆ ಹಿಟ್ಟಂತ ಸಪ್ರೇಟ್ ಸಿಗ್ತೈತಿ, ಅದನ್ನು ತೊಗೊಂಡ್ರು ನಡಿತೈತಿ. ಇವಾಗ ನಾವು ಹೋಳ್ಗೆ ಹಿಟ್ಟು ಅಂತೇಳಿ ಗೋಧಿ ಹಿಟ್ಟು ಥರ ಬರ್ತೈತಿ, ಅಂಗಡ್ಯಾಗ ಸಿಗ್ತೈತಿ, ಅದನ್ನು ತೊಗೊಂಡಿದ್ದೇವೆ ರೀ. ಶೇಂಗಾ ಕಾಳು ಹುರಿದಿದ್ವಲ್ರಿ, ಅದು ಹುರಿದದ್ದು ಶೇಂಗಾ ಕಾಳು ಸೊಪ್ಪಿ ತಗೋಬೇಕು. ಈ ಥರ ಮಾಡಿ ಆಮೇಲೆ ಕೆರ್ಕೋಬೇಕ್ರಿ ಇದನ್ನ ಸೊಪ್ಪಿ ಎಲ್ಲ. ಶೇಂಗಾ ಕಾಳು ಅಷ್ಟೇ ಮಿಕ್ಸಿ ಮಾಡ್ಕೋಬೇಕು ಮೊದ್ಲು. ಶೇಂಗಾ ಕಾಳು ಜೊತೆ ಬೆಲ್ಲ ಸೇರಿಸಿ ಮಿಕ್ಸಿ ಮಾಡ್ರೆ ಜಲ್ದಿ ಅದು ಮಿಕ್ಸಿ ಆಗಂಗಿಲ್ಲ, ಜಲ್ದಿ ಆಗೋದಂದ್ರೆ ಏನು ಸರಿಯಾಗಿ ಆಗೋದನ್ನ ಇಲ್ರದ. ಅದನ್ನಷ್ಟೇ ಮಿಕ್ಸಿ ಮಾಡಿದ ನಂತರ ಆಮೇಲೆ ಬೆಲ್ಲ ಸೇರಿಸ್ಕೋಬೇಕು. ಅದಕ್ಕೆ ಬೆಲ್ಲ ಸೇರಿಸ್ಕೊಂಡು ನಾದ್ಕೊಂಡು ನಡಿತೈತಿ, ಒಳ್ಳೆ ಮಿಕ್ಸರ್ದಾಗ ಹಾಕಿದ್ರು ನಡಿತೈತಿ.
ಸಣ್ಣ ಹೋಳ್ಗೆ ಮಾಡಿದ ಶೇಂಗಾ ಕಾಳದೊಳಗೆ ಬೆಲ್ಲ ಸೇರಿಸ್ಕೋಬೇಕು ನೋಡ್ರಿ. ಇವಾಗ ಶೇಂಗಾ ಕಾಳು ಪುಡಿ ಒಳಗೆ ಬೆಲ್ಲ ಸೇರಿಸ್ಕೊಂಡ ನಾದ್ಕೋಬೇಕು.
ಗಂಟು ಹಿಡಿದೈತಿ.
ಎಷ್ಟು ನನ್ನ ಮಗಳ ಕೈ ಹಾಕದವು.
ಗಂಟು ಹಿಡಿಬಾರ್ದಿರ.
ಎಷ್ಟು ಸರಿಯಪ್ಪ.
ಇಲ್ಲ, ಗಂಟು ತೆಗಿತೀನಿ, ತೆಗಿತೀನಿ.
ಸ್ವಲ್ಪ ಒಂದು 5 ಹನಿ ನೀರು ಹಾಕಿ ಶಂಗ ಸ್ವಲ್ಪ ಸ್ಪೂನ್ಲೇರ ಹಾಕೋಬೋದು. ಒಂದು ಸ್ವಲ್ಪ ಸ್ವಲ್ಪನ ಹಾಕಿ ಶಂಗ ನಾದ್ಕೋಬೇಕ್ರಿ. ಅದು ಭಾಳ ಮೆತ್ತಗೂ ಆಗಬಾರ್ದು. ನೀರು ಹಾಕಿ ಭಾಳ ಮೆತ್ತಗಾಗಿಬಿಟ್ರೆ ನೆಟ್ಟಗಾಗಂಗಿಲ್ಲ. ಈ ಹೂರ್ಣದ ಥರ ನಾದ್ಕೋಬೇಕು ನೋಡ್ರಿ. ಒಟ್ನಾಗ ಅದನ್ನು ಹೂರ್ಣ ಹೆಂಗೆ ಯಾವ ರೀತಿ ಇರ್ತೈತಿ ಆ ರೀತಿ ಮಾಡ್ಕೋಬೇಕು ಇದನ್ನು.
ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಾಡ್ಕೋಬೇಕು, ಇಲ್ಲಾಂದ್ರೆ ಭಾಳ ತೆಳ್ಳಗಾಗಿರ್ತೈತಿ. ಭಾಳ ಭಾಳ ಜಾಸ್ತಿ ಜಾಸ್ತಿ ಹಾಕಿಬಿಟ್ರೆ.
ಇಷ್ಟಿಷ್ಟು ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ. ಇದು ಮಾಡಿ ಅದ್ರೊಳಗೆ ತುಂಬೇಕು, ಹಿಟ್ಟಿನ್ಯಾಗ ತುಂಬೇಕು.
ಅಲ್ಲಿ ತೆವಿಕ್ಕಿದೆವು, ಇಲ್ಲಿ ಉಳಿ ಮಾಡ್ಕೋದೆವು, ಒಳಗೆ ಫಿಲ್ ಮಾಡ್ಕೋದೆವು.
ನಮ್ಮ ಮಮ್ಮಿ ಇಲ್ಲಿ ಉಂಡೆ ಮಾಡಿ ಮಾಡಿ ಇಡಾದಾರ್ರಿ ಮೊದ್ಲು. ಆಮೇಲೆ ಹಿಂಗೆ ತೊಗೊಂಡು ಕೈನಿಂದ ಅಗಲ ಮಾಡಿ ಅದ್ರಾಗ ತುಂಬ್ತಾರೆ ರೀ. ನೀವು ಲಟ್ಟಣಿಗೆ ಲಟ್ಟಿಸ್ಬೇಕಾದ್ರೆ ಒಂದು ಸ್ವಲ್ಪ ದೊಡ್ಡದು ಮಾಡಿ ತುಂಬಬಹುದು.
ಸ್ವಲ್ಪ ಹಿಟ್ಟು ತೊಗೊಂಡು ಉಳಿ ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಮಾಡ್ಕೋಬೇಕು ಕೈಯಾಗ.
ಅದ್ರಾಗ ಮಾಡಕ್ಕೆ ಬರಲ್ದವ್ರ, ಫಸ್ಟ್ ಟೈಮ್ ಮಾಡವ್ರ.
ನೀವು ಲಟ್ಟಣಿಗೆಲ್ಲ ಮಾಡ್ಕೊಂಡು ನಡಿತೈತಿ, ಇಲ್ಲಾಂತಂದ್ರೆ ಹಿಂಗೆ ಕೈಯಾಗ ಮಾಡ್ಕೊಂಡ್ರು ನಡಿತೈತಿ. ಮಾಡ್ಕೊಂಡು ಅದ್ರೊಳಗೆ ಈ ಹೋಳಿಗೆ ಹಿಟ್ಟ ಈ ಥರ ಫಿಲ್ ಮಾಡ್ಬೇಕು ನೋಡ್ರಿ. ಹಿಂಗೆ ತುಂಬಬೇಕು, ಅದ್ರೊಳಗೆ ತುಂಬಿ ಸೇಮ್ ಹೂರ್ಣ ಹೋಳಿಗೆ ನೋಡ್ರಿ.
ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ನೋಡ್ಕೋಬೇಕು, ಭಾಳ ಜಾಸ್ತಿ ಹಿಟ್ಟು ಹಚ್ಚಿ ಬಿಡಬಾರ್ದು. ತವೆಗೆ ಎಣ್ಣೆ ಹಚ್ಕೊಂಡು ಇದ್ರ ಮ್ಯಾಗೆ ಹಾಕೋಬೇಕು.
ಹೋಳ್ಗೆ ಸೈಜ್ ನಿಮ್ಗೆ ಯಾವ ಬೇಕಾ ಆ ಸೈಜಿಗೆ ಇಟ್ಕೋಬೋದು. ಇದು ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ. ಇದಕ್ಕಿಂತ ದೊಡ್ಡ ಬೇಕಾದರೂ ಇಟ್ಕೋರಿ, ಇದಕ್ಕಿಂತ ಸಣ್ಣ ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಹುಳಿ ದೊಡ್ಡ ಹಿಡಿದ್ರೆ ದೊಡ್ಡ ಆಗ್ತವೆ, ಸ್ವಲ್ಪ ಸಣ್ಣ ಹಿಡಿದ್ರೆ ಸಣ್ಣ ಆಗ್ತವೆ.
ನೋಡ್ರಿ, ಸೂಪರ್ ಶೇಂಗಾ ಖಾರ ಹೋಳಿಗೆ ರೆಡಿ ಆಯ್ತು. ಅಲ್ಲಿ ನೋಡ್ರಿ, ನಮ್ಮ ಹುಡುಗಿ ಡ್ಯಾನ್ಸ್ ಮಾಡತೈತಿ. ನಾವು ಹೋಳಿಗೆ ಮಾಡ್ತೀವಿ, ನನ್ನ ಮಗಳ ಡ್ಯಾನ್ಸ್ ಮಾಡ್ತೈತಿ. ಹಾಂ, ಬೇಡಪ್ಪ. ನಮ್ಮ ಮಮ್ಮಿ ಮುಖ ತೋರಿಸ್ಬೇಡ ಅನ್ನಕತ್ತಾಳ, ಅದಕ್ಕೆ ಬಾಯಿ ಮುಚ್ಕೊಂಡಿತ್ತು. ನಮ್ಮ ಅವ್ವನ ಮುಖ ತೋರಿಸಿದ್ದ ನಾವು ಪಟಾಮಿಗೆ ತಿನ್ನೈತಿ. ಶಂಗಿಲ್ ಮಾಡೋದೇವು ನೋಡ್ರಿ ವಿಡಿಯೋ. ಓಯ್, ಕಾರ್ಬಾರ್ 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 ಮಾಡಕ್ ಬರೈತಿ ಹುಡುಗಿ. ಹಿಟ್ಟು ಬೇಕಾಗೈತಿ ಹುಡುಗಿ. ಈ ಹುಡುಗಿಗೆ ಹಿಟ್ಟು ಬೇಕಾಗೈತಿ. ಬಾಯ್ ವಿಡಿಯೋ ಯೂಟ್ಯೂಬ್ದಾಗ ಹೋಗ್ತೀನಿ, ಯೂಟ್ಯೂಬ್ದಾಗ ಹಾಕ್ತೇನೆ ಡ್ಯಾನ್ಸ್.
ಫ್ರೆಂಡ್ಸ್, ಅಷ್ಟು ಸಣ್ಣನು ಮಾಡ್ಕೋಬೋದು. ಇದೊಂದು ಸ್ವಲ್ಪ ದೊಡ್ಡದಾಗೈತಿ ನೋಡ್ರಿ, ಒಂದು ಸ್ವಲ್ಪ ಅಂದ್ರೆ ಮತ್ತೊಂದು ಸ್ವಲ್ಪ ದೊಡ್ಡದಾಗೈತಿ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಕಾರ್ಬದ ಹುಡುಗಿ ಅಲ್ಲಿ ಹಿಂದೆ ಕಾಣತೈತಿ. ಆ ಹುಡುಗಿನ ತೋರ್ಸಕ್ ಹೋದ್ರೆ ನಮ್ಮ ಮಮ್ಮಿನ ಮುಖ ಕಾಣ್ತೈತ್ರಿ.
ಅಲ್ಲಿ ನೀವು ಅಲ್ಲಿ ಎರಡು ಕಡೆ ಅದ್ರಾಗ ತೊಂದಿ ಅದನ್ನ.
ಇಲ್ಲಿದೆ ನೋಡಿ.
ಎಲ್ಲಿ ಬಿಡಿ, ಏನಾಗುತ್ತೆ?
ಪ್ಲೇಟ್ನ್ಯಾಗ ತೊಗೊಂಡ್ಬಿಟ್ಟ.
ಈ ಥರ ಆಗಿದಾವೆ ನೋಡ್ರಿ ಶೇಂಗಾ ಹೋಳ್ಗೆ, ಮಸ್ತ್ ಆಗಿದಾವಲ್ಲ. ನೀವು ಒಂದ್ಸಲ ಟ್ರೈ ಮಾಡಿರಿ, ಟೇಸ್ಟಿ ಆ್ಯಂಡ್ ಹೆಲ್ದಿ ಶೇಂಗಾ ಹೋಳ್ಗೆ. ಇದನ್ನ ಎಷ್ಟು ದಿನ ಬೇಕಾದರೂ ಇಟ್ಟು ತಿನ್ಬೋದು ರೀ ಶೇಂಗಾ ಹೋಳ್ಗೆ, ಆರಿಸಿ ತಿನ್ಬೋದು, ಟೇಸ್ಟಿಯಾಗಿ.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಟಾಟಾ, ಬಾಯ್ ಬಾಯ್, ಮುಂದಿನ ವಿಡಿಯೋದಾಗ ಸಿಗೋಣ.